ಪ್ರಿಯ ವೀಕ್ಷಕರೇ, ಇವತ್ತು ನಾವು ವಿಧಾನಸೌಧ ಮುಂಭಾಗದಲ್ಲಿದ್ದೇವೆ. ಆನಂದಪುರದ, ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಅನ್ನುವಂಥ ಒಂದು ಗ್ರಾಮದಿಂದ ಇವತ್ತು ನಾವು ವಿಧಾನಸೌಧಕ್ಕೆ ಬಂದಿದ್ದೇವೆ.
ಘಟಕದ ಅಧ್ಯಕ್ಷರು.
ಯಡಹಳ್ಳಿ ಭಾಗದ ಘಟಕದ ಅಧ್ಯಕ್ಷರಾದಂಥ ನಜರುಲ್ಲಾ ಖಾನ್ ಸಾಹೇಬ್ ಅವರ ಜೊತೆಗಿದ್ದೇವೆ. ಇವತ್ತಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭೇಟಿಯಾಗಿ ಆಗಕ್ಕೆ ನಾವು ಅಷ್ಟು ದೂರದಿಂದ ಬಂದಿದ್ದೇವೆ. ನಮ್ಮ ಭಾಗದಲ್ಲಿ ಒಂದು ಕಲ್ಯಾಣ ಮಂಟಪ, ಶಾದಿ ಮಹಲ್ ನಿರ್ಮಾಣದ ವಿಶೇಷ ಒಂದು ಅರ್ಜಿ ಕುರಿತು ಈ ದಿನ ನಾವು ಭೇಟಿ ಮಾಡಲಿಕ್ಕೆ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮ ಸುಖಾಂತ್ಯ ಆಗಲಿ, ನಾವು ಇಟ್ಟಂತ ಬೇಡಿಕೆ ಈಡೇರಲಿ, ನಮ್ಮ ಪುಟ್ಟ ಹಳ್ಳಿಯ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ಇಟ್ಕೊಂಡು ಈ ಒಂದು ಭಾಗದಲ್ಲಿ ಬಂದಿದ್ದೇವೆ. ವಿಧಾನಸೌಧ ನಾವು ಏನು ನೋಡ್ತಾ ಇದ್ದೀವಿ, ಇದು ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ. ಇವತ್ತು ನಮ್ಮ ಕಣ್ಮುಂದೆ ನೋಡುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಇಡೀ ರಾಜ್ಯದ ಕೆಲಸ ನೆರವೇರಿಸುವಂತಹ ಈ ಜಾಗಕ್ಕೆ ನಾವು ಬಂದಿದ್ದೇವೆ. ನಮ್ಮ ಕೆಲಸನೂ ನೆರವೇರಲಿ ಅಂತ ಭಗವಂತನಲ್ಲಿ ಆಶಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಯುವಕರು ಹುಡುಗರ ಜೊತೆಗೆ ಇವತ್ತು CM ಭೇಟಿ ಆಗ್ಲಿಕ್ಕೆ ಬಂದಿದ್ದೀವಿ. 11:30 ಗಂಟೆಗೆ CM ಭೇಟಿ ಆಗ್ತಾ ಇದ್ದೀವಿ. ಪ್ರಫುಲ್ಲ ಮಧುಕರ್ MLC, ಮಾಜಿ MLC ಜೊತೆಗೆ. ಧನ್ಯವಾದಗಳು.
ಈ ದಿನ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ನಮ್ಮ ಊರಿನ ಹಿರಿಯರಾದಂತಹ ನಜರುಲ್ಲಾ ಖಾನ್ ಅವರು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರಾದಂತಹ ನಜರುಲ್ಲಾ ಖಾನ್ ಅವರು ಹಾಗೂ ನಮ್ಮ ಪ್ಯಾರಣ್ಣ ಅವರು ಹಾಗೂ ಶೇರಾಜ್ ಅವರು, ನಮ್ಮ ಹಿತೈಷಿಗಳಾದಂತಹ ನಮ್ಮ ಜಿಯಾವುಲ್ಲಾ ಅವರು ಜೊತೆಗೆ ಬೆಂಗಳೂರಿಗೆ ಇವತ್ತು ಯುವಕರನ್ನ ಹಾಕೊಂಡು ಕರ್ಕೊಂಡ್ ಬಂದಿದ್ದಾರೆ ಒಂದು ಒಳ್ಳೆ ಉದ್ದೇಶಕ್ಕೆ.
ಅಲ್ಲ, ಘಟಕದ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು.
ಘಟಕದ ಅಧ್ಯಕ್ಷರು ನಜರುಲ್ಲಾ ಖಾನ್ ಜೊತೆ ನಾವು ಬಂದಿದ್ದೀವಿ ಬೆಂಗಳೂರಿಗೆ CM ಅವ್ರನ್ನ ಭೇಟಿ ಮಾಡಕ್ಕಂತ ಹೇಳಿ. ನಮ್ಮೆಲ್ಲ ಯುವಕರನ್ನ ಕರ್ಕೊಂಡ್ ಬಂದಿರೋಂತ ನಮ್ಮ ನಜರುಲ್ಲಾ ಖಾನ್ಗೆ ಧನ್ಯವಾದಗಳು.